ಲೆವೆಲ್ ಲ್ಯಾಂಗ್ವೇಜ್ ಅನ್ನ ಕಂಪ್ಯೂಟರ್ ಅರ್ಥವನ್ನ ಮಾಡಿಕೊಳ್ಳುತ್ತೆ. ಇದು ನಾಲ್ಕನೇ ಪ್ರಶ್ನೆ. ಇನ್ನ ಐದನೇ ಪ್ರಶ್ನೆ ಕಡೆ ಹೋಗುವ. ಇದನ್ನ ತಾವು ಸ್ಕ್ರೀನ್ಶಾಟ್ ತಗೊಳ್ಳಿ. ಇಲ್ಲಿ ಜೀರೋ ಅಂಡ್ ಒನ್ ಒಳಗ ಈ ನಿಮೋನಿಕ್ಸ್, ಇಲ್ಲಿ ಸಾಮಾನ್ಯ ಇಂಗ್ಲಿಷ್ ಒಳಗ ಪ್ರೋಗ್ರಾಮ್ ಅನ್ನ ಬರೀತಾರೆ. ಆಮೇಲೆ ಹೇಳ್ತೀನಂತ, high level language example C ಅಂದ್ರೆ ಏನು, C plus plus, Java, Python, P H P, ಅದ್ರ ಬಗ್ಗೆ. C plus plus, Java.
ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಕೂಡ ನನ್ನ ಬೆಳಗಿನ ಕೆಲಸದೊಂದಿಗೆ ಕೆಲವೊಂದಿಷ್ಟು ಟಾಪಿಕ್ಸ್ಗಳನ್ನು ಅಭ್ಯಾಸ ಮಾಡ್ಕೊಂಡಿನಿ. ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಕೆಲವೊಂದಿಷ್ಟು ಬೇರೆ ಬೇರೆ ವಿಡಿಯೋಸ್ಗಳನ್ನು ಕೂಡ ನೋಡಿರ್ತೀನಿ. ಒಂದೆರಡು ಸೋಷಿಯಲ್ ಸೈನ್ಸ್ ನೋಡಿದ್ನಂತಂದ್ರೆ ಒಂದು ಸೈಕಾಲಜಿ ಮತ್ತು ಒಂದು ಸೈನ್ಸ್, ಇಲ್ಲಾಂದರೆ ಜಿ ಕೆ, ಈ ರೀತಿಯಾಗಿ ಅಪ್ಡೇಟ್ ಆಗಿರುವಂತಹ ಯಾವುದಾದ್ರೂ ವಿಡಿಯೋ ನೋಡಬೇಕಾಗಿತ್ತು ಅಂದ್ರೆ ನೋಡ್ಕೋತಿರ್ತೀನಿ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಈಗ ನಾನು ಮಧ್ಯಾಹ್ನದ ಹೊತ್ತಿಗೆ ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಈಗೀಗ ಏನು ಸಿ ಇ ಟಿಗಾಗಿ ನಾನು ಪ್ರಿಪ್ರೇಷನ್ ನಡೆಸಿನಲ್ಲ, ಮೊದಲಿಗೆ ಕಂಪ್ಯೂಟರ್ ಅಭ್ಯಾಸವನ್ನು ಮಾಡ್ಕೊಂಡಿರ್ತೀನಿ. ಯಾಕಂತಂದ್ರೆ ಅದು ಹೊಸದಾದ ವಿಷಯ ಇರೋದ್ರಿಂದ ಸ್ವಲ್ಪ ಹೆಚ್ಚಾಗಿ ನಾವು ಅದ್ರ ಕಡೆ ಗಮನ ಕೊಡಬೇಕು. ಉಳ್ಕಿದ ಸಬ್ಜೆಕ್ಟ್ಗಳೆಲ್ಲ ಆಲ್ಮೋಸ್ಟ್ ನಾವು ಈಗ ರಿವಿಷನ್ ಮಾಡ್ಕೊಳ್ಳೇಬೇಕು. ರಿವಿಷನ್ ಮಾಡ್ಕೊಳ್ಳುವಂತಹ ವಿಷಯಗಳು ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಓದಿರ್ತೀವಿ. ಬಟ್ ಜಿ ಕೆ ಮಾತ್ರ ಡೈಲಿ ಡೈಲಿ ಕೇಳ್ಕೊತ ಇರಬೇಕಷ್ಟೆ. ಉಳ್ಕಿದ ಸಬ್ಜೆಕ್ಟ್ಸ್ ಸಬ್ಜೆಕ್ಟ್ಸ್ ಏನದಾವಲ್ಲ ಅವೆಲ್ಲ ನಮ್ಮದು ರಿವಿಷನ್ ಇದಕ್ಕೆ ಅದಾವ ಅವು. ಯಾಕಂದರೆ ಟಿ ಇ ಟಿಗೆ ಆಲ್ರೆಡಿ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಓದಿ ಮುಗಿಸಿವಿ. ಕಂಪ್ಯೂಟರ್ ಮಾತ್ರ ಟಿ ಇ ಟಿಗೆ ಇರಲಿಲ್ಲಲ್ಲ, ಹೊಸ ಸಬ್ಜೆಕ್ಟ್ ಆಗಿರೋದ್ರಿಂದ ನಾನು ಡೈಲಿ ಫಸ್ಟ್ ನನ್ನ ಸ್ಟಡಿ ಸ್ಟಾರ್ಟ್ ಮಾಡಬೇಕಾದ್ರೆ ಮಧ್ಯಾಹ್ನದ ಟೈಮಲ್ಲಿ ಕಂಪ್ಯೂಟರ್ ಸೈನ್ಸ್ ತೊಗೊಂಡಿರ್ತೀನಿ, ಇಲ್ಲ ಟೆಂತದ್ದು ಸೈನ್ಸ್ ತೊಗೊಂಡಿರ್ತೀನಿ. ಈಗ ನಾನು third lesson almost third lesson ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡಿನಿ ಸೈನ್ಸ್. ನಾನು ಎಮ್ ಜಿ ಅಕಾಡೆಮಿಯಲ್ಲಿ ಸುನೀಲ್ ಚವ್ಹಾಣ್ ಸರ್ ಹೇಳುವಂತಹ ಕಂಪ್ಯೂಟರ್ ಸೈನ್ಸನ್ನು ಅಭ್ಯಾಸ ಮಾಡಾಕ್ತೀನಿ, ಸಾರಿ ಕಂಪ್ಯೂಟರ್ ಅವೇರ್ನೆಸ್ ಸಬ್ಜೆಕ್ಟನ್ನು ಅಭ್ಯಾಸ ಮಾಡಾಕ್ತೀನಿ. ಆಲ್ರೆಡಿ ಟೆಲಿಗ್ರಾಮಲ್ಲಿ ಪೂರ್ತಿ ಪ್ಲೇಲಿಸ್ಟನ್ನೇ ನಾನು ಹಾಕೀನಿ. ಅದೇ ಪ್ರಕಾರವಾಗಿ ಆ ಪ್ಲೇಲಿಸ್ಟ್ನೇ ಒಂದಾದಮೇಲೆ ಒಂದು ಡೈಲಿ ಒಂದೊಂದು ಚ ಒಂದೊಂದು ವಿಡಿಯೋವನ್ನು ನಾನು ಅಭ್ಯಾಸ ಮಾಡಾಕ್ತೀನಿ. ಎರಡಂತೂ ಆಗಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ವಿಡಿಯೋಸ್ಗಳು ಕೂಡ ಸರ್ದು, ಸುನೀಲ್ ಚವ್ಹಾಣ್ ಸರ್ದು ಒನ್ ಅವರ್ ಮೇಲೇ ಅದಾವು, one hour one and half hour ತನಕ ಅದಾವು. ಅದಕ್ಕೋಸ್ಕರ ನಾನು ಬೇರೆ ಹೆಚ್ಚಿಗೆ ಅಭ್ಯಾಸ ಮಾಡೋಕ್ಕೆ ಹೋಗಲ್ಲ, ಒಂದು ವಿಡಿಯೋ ಮಾತ್ರ ನೋಡಿರ್ತೀನಿ. ಈ ರೀತಿಯಾಗಿ ಡೈಲಿ ಒಂದು ವಿಡಿಯೋವನ್ನು ನೋಡಿ ಅದನ್ನು ನೋಡಿಕೊಂಡು ತಿಳ್ಕೊಂಡು ನೋಟ್ಸ್ ಮಾಡ್ಕೊಳ್ಳೋ ತನಕ ಒಂದು ಎರಡು ಗಂಟೆ ಆಗ್ತತೆ. ಅಂದರೆ ಡೈಲಿ ಸ್ಟಡಿ ರೊಟೀನಲ್ಲಿ ನನ್ನ ಎರಡು ತಾಸನ್ನು ನಾನು ಕಂಪ್ಯೂಟ್ರಿಗಾಗಿ ಕೊಡಾಕತ್ತೀನಿ ಅಂತ ಅರ್ಥ. ಎರಡು ತಾಸಾದರೂ ನಾನು ಕಂಪ್ಯೂಟ್ರ್ ಅಭ್ಯಾಸವನ್ನು ಡೈಲಿ ಮಾಡ್ತೀನಿ. ಫಸ್ಟಿಗೆ ಕಂಪ್ಯೂಟ್ರನ್ನೇ ತೊಗೊಂಡಿರ್ತೀನಿ ಆಲ್ಮೋಸ್ಟ್, ಅದನ್ನು ಬಿಟ್ಟರೆ ಸೈನ್ಸ್ ತೊಗೊಂಡಿರ್ತೀನಿ ಟೆಂತ್ ಕ್ಲಾಸಿಂದು. ಇವತ್ತಿಂದ ನಾನು ನಾಲ್ಕನೇ ಪಾಠವನ್ನು ಅಭ್ಯಾಸ ಮಾಡ್ತೀನಿ. ನಿಮ್ಮ ಜೊತೆ ಅದನ್ನು ಕೂಡ ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೀನಿ, ನೀವು ನೋಡ್ಬೋದು.
ಹತ್ತನೇ ತರಗತಿಯ ಮೊದಲನೇ ಭಾಗದಲ್ಲಿರುವಂತಹ ನಾಲ್ಕನೇ ಪಾಠ ನಿಯಂತ್ರಣ ಮತ್ತು ಸಹಭಾಗಿತ್ವ, ಅಂದ್ರೆ ಮೆದುಳಿನ ಬಗ್ಗೆ ಅಭ್ಯಾಸ ಮಾಡೋದೈತಿ, ನರವ್ಯೂಹದ ಬಗ್ಗೆ, ಅದನ್ನು ನಾನು ಸ್ಟಡಿ ಮಾಡ್ತೀನಿ. ಇವತ್ತು ಕಂಪ್ಯೂಟರಲ್ಲಿ ನಾನು ಮಾಡಾಕ್ತಿರುವಂತಹ ಅಭ್ಯಾಸ ಯಾವುದು ಅಂತಂದ್ರೆ ಕಂಪ್ಯೂಟರ್ ಲ್ಯಾಂಗ್ವೇಜ್ ಅಥವಾ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್, ಇದರ ಬಗ್ಗೆ ನಾನು ಅಭ್ಯಾಸ ಮಾಡಾಕ್ತೀನಿ. ಸರ್ ಹೇಳುವಂತಹ ಟಾಪಿಕಲ್ಲಿ ನಾಲ್ಕನೇ ಟಾಪಿಕ್ ಇದು, ಇದನ್ನು ನಾನು ಕಂಟಿನ್ಯೂ ಮಾಡ್ಕೋತೀನಿ. ನೀವು ಕೂಡ ಎಲ್ಲರೂ ಕಂಪ್ಯೂಟರ್ ಸ್ಟಡಿ ಮಾಡಾಕ್ತೀರಿ ಅಂದ್ಕೊಂಡಿನಿ. ನನ್ನ ಎಲ್ಲ ವಿಡಿಯೋಸ್ಗಳು ಕೂಡ ಮೋಟಿವೇಟ್ ಆಗ್ತಾವು ಅಂತ ಅಂದ್ಕೊಂಡು ಈ ವಿಡಿಯೋಸ್ಗಳನ್ನು ನನ್ನ ಚಾನಲಲ್ಲಿ ಶೇರ್ ಮಾಡಿರ್ತೀನಿ. ಬಹಳಷ್ಟು ಜನ ಕೂಡ ಸಪೋರ್ಟ್ ಮಾಡ್ತೀರಿ, ಒಳ್ಳೆ ಒಳ್ಳೆ ಕಮೆಂಟ್ಸ್ ಮಾಡ್ತೀರಿ. ನನಗೆ ಈಗ ಈ ಇತ್ತೀಚೆಗೆ ರಿಪ್ಲೈ ಮಾಡೋಕ್ಕಾಗವಲ್ತು, ಅಷ್ಟೊಂದು ಕಮೆಂಟ್ಸ್ ಬರ್ತಾವು. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ರಿಪ್ಲೈ ಮಾಡಿರ್ತೀನಿ. ಕೆಲವೊಂದಿಷ್ಟು ಏನು ಹೇಳಬೇಕು, ಏನು ರಿಪ್ಲೈ ಮಾಡಬೇಕು ಅಂತ ಇಕ್ಕಟ್ಟಿನಲ್ಲಿ ಇದ್ನಂತಂದ್ರೆ ಅಷ್ಟೇ ರಿಪ್ಲೈ ಮಾಡಲ್ಲ, ಉಳ್ಕಿದೆಲ್ಲದಕ್ಕೂ ಕೂಡ ರಿಪ್ಲೈ ನಾನು ಮಾಡಿರ್ತೀನಿ. ಮತ್ತು ಇದಾದಮೇಲೆ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಪುಸ್ತಕಗಳ ಬಗ್ಗೆ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಇದು ಅದಕ್ಕಿಂತಲೂ ಮುಂಚೆ ಮಾಡಿರುವಂತಹ ಇದು ವಿಡಿಯೋ, ಅಂದರೆ ಮೂವತ್ತನೇ ತಾಲ್ ತಾರೀಕಿಗೆ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈ ವಿಡಿಯೋವನ್ನು ನಾನು ಶೂಟ್ ಮಾಡ್ಕೊಂಡಿದ್ದೆ. ಈಗ ಸಾಯಂಕಾಲದ ಹೊತ್ತಿನಲ್ಲಿ, ಮಧ್ಯಾಹ್ನದ ಟೈಮಲ್ಲಿ ಬರೀ ಕಂಪ್ಯೂಟರ್ ಅಷ್ಟೇ ಆಯಿತು, ಸ್ವಲ್ಪ ಟೈಮ್ ಜಾಸ್ತಿ ತಗೋತೈತಿ. ಹೆಚ್ಚು ಅದ್ರೊಳಗೆ ಸರ್ದು ಒಂದು ಒಂದೂವರೆ ತಾಸು ಇರ್ತದಲ್ಲ ವಿಡಿಯೋಗಳು, ಹೀಗಾಗಿ ಅದನ್ನು ನೋಡಿಕೊಂಡು ನಾನು ತಿಳ್ಕೊಂಡು ಮತ್ತು ಬರ್ಕೊಳ್ಳಬೇಕಾದ್ರೆ ನನಗೆ ಎರಡರ ಎರಡು ತಾಸು ಮ್ಯಾಲೇ ಹಿಡಿತೈತಿ, ಎರಡು ಎರಡೂವರೆ ತಾಸು ಹಿಡಿತೈತಿ. ಮಧ್ಯಾಹ್ನ ಅದೊಂದೇ ಸಬ್ಜೆಕ್ಟನ್ನು ಮಾಡ್ಕೊಂಡೆ. ಅದಾದಮೇಲೆ ಈಗ ನಾನು ತಗೊಂಡಿರುವಂತಹ ವಿಷಯ ಸೈನ್ಸ್. ಸಾಯಂಕಾಲದ ಕೆಲಸ ಎಲ್ಲ ಮುಗಿಸ್ಕೊಂಡು ದೀಪ ಅದು ಎಲ್ಲ ಹಚ್ಚಿದಾದ್ಮೇಲೆ ಆರೂವರೆ ಏಳು ಗಂಟೆಗೆ ನಾನು ಅಭ್ಯಾಸಕ್ಕೆ ಕುಂದಿರ್ತೀನಿ. ಸಾಯಂಕಾಲದಲ್ಲಿ ಆರು ಗಂಟೆಗೆ ಏನಾಗಲ್ಲ, ಕೆಲವೊಂದಿಷ್ಟು ಟೈಮಲ್ಲಿ ಆಗ್ತೈತಿ. ಬಟ್ ಆರೂವರೆಯಿಂದ ಏಳರ ಒಳಗಾಗಿ ನಾನು ಸಾಯಂಕಾಲದ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಇದ್ರ ಜೊತೆಗೆ ನನ್ನ ಮಕ್ಕಳು ಕೂಡ ಕುಂತಿರ್ತಾರೆ. ಕೆಲವೊಂದಿಷ್ಟು ಜನ ಕೇಳಾಕ್ತಿದ್ರು, ನಿಮ್ಮ ಮಕ್ಳಿಗೆ ಅಭ್ಯಾಸ ಯಾರು ಹೇಳ್ತಾರೆ ಅಂತೇಳಿ. ನನ್ನ ಜೊತೆನೇ ಕುಂತಿರ್ತಾರೆ ಅವರು. ಆಲ್ರೆಡಿ ಇವತ್ತು ನಾನು ಯಾವ ಪಾಠವನ್ನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ ನಿಮಗೆ ಮೊದಲೇ ಸ್ಟಾರ್ಟಿಂಗಲ್ಲಿ. ಇವತ್ತು ನಾನು ಟೆಂತದ್ದು ಫಸ್ಟ್ನೇ ಭಾಗದಲ್ಲಿ ಸೈನ್ಸ್ ಫಸ್ಟ್ ಭಾಗದಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ಭಾಗ ಈ ಅಧ್ಯಾಯವನ್ನು ಅಭ್ಯಾಸ ಮಾಡಾಕ್ತೀನಿ. ಪ್ರತಿಯೊಂದು ಲೈನು ಕೂಡ ಇಂಪಾರ್ಟೆಂಟ್ ಅದಾವು ಟೆಂತದಲ್ಲಿ. ನಿಮಗೆ ಬರ್ಕೊಳ್ಳೋದು ಆಗಲಿಲ್ಲ ಅಂತಂದ್ರೆ ಆದಷ್ಟು ಓದಲಿಕ್ಕೆ ಪ್ರಯತ್ನ ಮಾಡಿರಿ. ನನ್ನ ಹತ್ರ ಬುಕ್ಸ್ ಮತ್ತು ಇಸ್ಕೊಂಡ್ರು ಅಂತಂದ್ರೆ ಓದೋಕ್ಕಾಗಲ್ಲ ಅಂಥೇಳಿ ನಾನು ನೋಟ್ಸ್ ಮಾಡ್ಕೊಳಕ್ತೀನಿ. ಒಂದು ವೇಳೆ ಅವರು ಸ್ಕೂಲ್ನವ್ರು ಕೇಳಿದ್ರೆ ರಿ ಕೊಡಬೇಕಾಗ್ತದಲ್ಲ ರಿಟರ್ನ, ಅದಕ್ಕೋಸ್ಕರ ನಾನು ಬರ್ಕೊಳಕ್ತೀನಿ.
ಟಿ ಇ ಟಿಯಲ್ಲಿ ಏಯ್ತ್ದವರೆಗೂ ಕಂಪ್ಲೀಟ್ ಮಾಡೀನಿ. ಏಯ್ತ್ ನೈನ್ತದ್ದು ಫಸ್ಟ್ ಸೆಮ್ ಏನೋ ಕಂಪ್ಲೀಟ್ ಮಾಡೀನಿ, ಅದನ್ನು ನೋಡಬೇಕು. ಬಟ್ ನೈನ್ತದವರೆಗೂ ಫುಲ್ ಓದ್ಕೊಂಡಿದ್ನಲ್ಲ, ಅದಕ್ಕೆ ಈ ಸರ್ತಿ ನಾನು ಸಿ ಇ ಟಿಗೆ ಟೆಂತ್ದಿಂದ ಸ್ಟಾರ್ಟ್ ಮಾಡ್ಕೊಂಡಿನಿ, ಪೂರ್ತಿಯಾಗಿ ಒಂದು ಸರ್ತಿ ಕಂಪ್ಲೀಟ್ ಆಗಲಿ ಅಂಥೇಳಿ. ಎರಡು ಮೂರು ದಿವಸ ಅಷ್ಟೇ ಗ್ಯಾಪ್ ಆಯ್ತಲ್ಲ ಟಿ ಇ ಟಿಯಿಂದ ಸಿ ಇ ಟಿ ಸ್ಟಡಿಗೆ, ಅದಕ್ಕೋಸ್ಕರ ನಾನು ಟೆಂತದ್ದೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ, ನೈನ್ತದ್ದು ಕಂಪ್ಲೀಟ್ ಆಗ್ಯದ ಅಂತ ಹೇಳಿ. ಇದಾದಮೇಲೆ ನಾನು ಇನ್ನೊಂದು ಎರಡು ದಿವಸದಲ್ಲಿ ರಿವಿಷನನ್ನು, ಸೈನ್ಸ್ ರಿವಿಷನ್ ಸ್ಟಾರ್ಟ್ ಮಾಡ್ಕೋತೀನಿ. ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಹಿಡ್ದು ಕೂಡ, ಇಲ್ಲ ಫಿಫ್ತ್ ಹಿಡ್ದು ಕೂಡ ನೀವು ಸ್ಟಾರ್ಟ್ ಮಾಡ್ಕೋಬೋದು. ಅದರಲ್ಲಿಯೂ ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಆದಂತಹ ವಿಷಯಗಳದಾವು. ನೀವು ಕೂಡ ಸೈನ್ಸ್ ಸ್ಟಡಿ ಸ್ಟಾರ್ಟ್ ಮಾಡ್ಕೊಂಡಿರಿ ಅಂತ ಅಂದ್ಕೊಂಡಿನಿ. D S C R T books ಸಿಗಲಿಲ್ಲ ಅಂತಂದ್ರೆ ಆಲ್ರೆಡಿ ನನ್ನ ಚಾನಲಲ್ಲಿ ಯಾವ ರೀತಿಯಾಗಿ ನಾವು ಗೂಗಲಲ್ಲಿ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೋಬೋದು ಅಂತ ಹೇಳಿ ವಿಡಿಯೋ ಮಾಡಿ ತೋರಿಸೀನಿ. ಬೇಕಿದ್ರೆ ನೀವು ಈ ವಿಡಿಯೋ ಎಂಡಲ್ಲಿ ಕೊಟ್ಟಿರ್ತೀನಿ ಲಿಂಕನ್ನು, ಅದ್ರ ಮೂಲಕ ನೀವು ಗೂಗಲಲ್ಲಿ ಹೋಗಿ ವೆಬ್ಸೈಟಲ್ಲಿ ಕರ್ನಾಟಕ ನಿಕ್ ಸ್ಕೂಲ್ ಎಜುಕೇಷನ್ ವೆಬ್ಸೈಟಲ್ಲಿ ಸರ್ಚ್ ಮಾಡಿದರೆ ನಿಮ್ಗೆ ಆರಾಮಾಗಿ ಬುಕ್ಸ್ಗಳು ಡೌನ್ಲೋಡ್ ಆಗ್ತಾವೆ. ಎಲ್ಲವನ್ನು ಡಿಟೇಲಾಗಿ ಪಿನ್ ಟು ಪಿನ್ನ ತೋರಿಸೀನಿ, ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂಥೇಳಿ ಅಲ್ಲಿ ನೀವು ನೋಡ್ಕೋಬೋದು. ಈಗ ನಾನು ಅಭ್ಯಾಸ ಮಾಡಕತ್ತಿರುವಂತಹ ವಿಷಯ ಸೈಕಾಲಜಿ. ನೀವು ನೋಡ್ತಾ ಇರ್ಬೋದು, ಮುಲ್ತಾನ್ ಸರ್ದು ವಿಡಿಯೋ ನೋಡಾಕ್ತೀನಿ. ಬೆಳವಣಿಗೆ ಮತ್ತು ವಿಕಾಸದಲ್ಲಿ ಅನುವಂಶೀಯತೆ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಸರ್ ಒಂದು ಟಾಪಿಕನ್ನು ಇವತ್ತು ರೀಸೆಂಟಾಗಿ ಅಪ್ಲೋಡ್ ಮಾಡಿದರು, ಅದನ್ನು ಕೂಡ ನೋಡಿಕೊಂಡೆ. ಬಟ್ ಇದು ಅವ್ರು ಹೇ ಮಾಡಿರುವಂತಹ ಮೊದಲು ಮಾಡಿರುವಂತಹ ವಿಡಿಯೋ ಇದು. ನಾನು ಕ್ವಶನ್ ಆನ್ಸರ್ ನೋಡಬೇಕು ಅಂದರೆ ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವ್ರದ್ದು ನೋಡ್ತೀನಿ. ಈಗ ಪಾಠ ಫುಲ್ ಓದಿದ್ನಲ್ಲ, ಅದಾದಮೇಲೆ ಅವ್ರ ವಿಡಿಯೋವನ್ನು ನೋಡಿ ಅದನ್ನು ನನ್ನ ನಾನೇ ವಿಶ್ಲೇಷಣೆ ಮಾಡ್ಕೋತೀನಿ. ಅವ್ರ ಕ್ವಶನ್ ಆನ್ಸರ್ಸ್ಗಳ ಮೂಲಕ ವಿಶ್ಲೇಷಣೆ ಕೂಡ ಅದಕ್ಕೆ ಸಂಬಂಧಪಟ್ಟಂಥ ವಿವರಣೆ ಕೂಡ ನೀಡ್ತಾರಲ್ಲ, ವಿಶ್ಲೇಷಣೆಯೊಂದಿಗೆ ವಿವರಣೆ ಕೂಡ ನೀಡಿರ್ತಾರೆ ಅದು ಕೆಳಗಡೆ. ಅಲ್ಲಿ ಪಾಠ ಪೂರ್ತಿ ಕವರ್ ಆಗ್ತೈತಿ. ಜೊತೆ ಜೊತೆಗೆ ನಾನು ಮುಲ್ತಾನ್ ಸರ್ದು ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನು ಕೂಡ ನೋಡಿರ್ತೀನಿ. ಅಂದ್ರೆ ಇಲ್ಲಿ ವಾಮದೇವಪ್ಪ ಅವ್ರ ಪುಸ್ತಕ ಬಿಟ್ಟು ಕೆಲವೊಂದಿಷ್ಟು ಬೇರೆ ಟಾಪಿಕ್ಸ್ಗಳಿದ್ದು ಅಂತಂದರೆ ಇವರ ವಿಡಿಯೋಗಳನ್ನು ನೋಡ್ತಿರ್ತೀನಿ. ಸೈನ್ಸ್ಗಾಗಿ ನಾನು ವಾಮದೇವಪ್ಪ ಅವ್ರ ಪುಸ್ತಕ, ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವ್ರದ್ದು, ಜೊತೆಗೆ ಇದು ಮುಲ್ತಾನ್ ಸರ್ದು ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನು ನೋಡ್ತೀನಿ. ಈ ರೀತಿಯಾಗಿ ಸೈಕಾಲಜಿ ಅಭ್ಯಾಸವನ್ನು ಮಾಡ್ತೀನಿ. ಬಹಳಷ್ಟು ಜನ ಕೇಳಾಕ್ತಿದ್ರಿ ಕಮೆಂಟ್ಸ್ಗಳಲ್ಲಿ ಸೋಷಿಯಲ್ ಸೈನ್ಸನ್ನು ನೋಟ್ಸ್ ಮಾಡ್ಕೊಳಕ್ತೀರೇನೋ ಅಂಥೇಳಿ, ಬಟ್ ನಾನು ಮಾಡ್ಕೊಳಕ್ತಿಲ್ಲ. ಪಿ ಡಿ ಎಫ್ ತೊಗೋಬೇಕು ಅಂತ ಅಂದ್ಕೊಂಡಿನಿ ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವ್ರ ಹತ್ರ. ಸಿ ಆ್ಯಂಡ್ ಆರ್ ರೂಲ್ ಬರಲಿ ಅಂಥೇಳಿ ವೇಟ್ ಮಾಡಾಕ್ತೀನಿ, ಅದಾದಮೇಲೆ ತೊಗೊಂಡ್ರಾಯ್ತು ಅಂಥೇಳಿ ಅದಾದಮೇಲೆ ನಿಮಗೂ ಕೂಡ ನಾನು ತೊಗೊಂಡೆ ಅಂತಂದ್ರೆ, ಪರ್ಚೇಸ್ ಮಾಡಿದ್ನಿ ಅಂತಂದ್ರೆ ನಿಮ್ಗೆ ಹೇಳ್ತೀನಿ. ಯಾವುದೇ ವಿಷಯ ಇದ್ರೂ ಕೂಡ ನಿಮ್ಮ ಜೊತೆ ಅಪ್ಡೇಟ್, ಅಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಯಾವುದೇ ವಿಷಯ ಇದ್ರೂ ಕೂಡ, ಏನು ತೊಗೊಂಡ್ರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು. ಇನ್ನೊಂದಿಷ್ಟು ಜನ ದಿನ ಒಂದು ವಾರ ಕಾಯಬೇಕು ಅಂತ ಅಂದ್ಕೊಂಡಿನಿ ಸಿ ಆ್ಯಂಡ್ ಆರ್ ರೂಲ್ ಬರೋವರೆಗೂ. ಎಲ್ಲ ಟೈಮಲ್ಲೂ ಕೂಡ ನಾವು ಮೊಬೈಲ್ ನೋಡೇ ಅಭ್ಯಾಸ ಮಾಡೋಕ್ಕಾಗಲ್ಲ. ಕೆಲವೊಂದಿಷ್ಟು ಟೈಮಲ್ಲಿ ಪುಸ್ತಕಗಳನ್ನು ನೋಡಬೇಕಾಗ್ತೈತಿ ಅಥವಾ ಪಿ ಡಿ ಎಫ್ಗಳನ್ನು ನೋಡಿ ಅಭ್ಯಾಸ ಮಾಡಬೇಕಾಕೈತಿ. ಅದಕ್ಕೋಸ್ಕರ ನಾನು ಪಿ ಡಿ ಎಫನ್ನು ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡೀನಿ. ಇದಾದಮೇಲೆ ಸೈಕಾಲಜಿ ಸ್ಟಡಿ ಆದಮೇಲೆ ನಾನೀಗ ತೊಗೊಂಡಿರುವಂತಹ ವಿಷಯ, ಟೈಮ್ ಒಂದು ಸ್ವಲ್ಪ ಸ್ವಲ್ಪ ನಡು ಗ್ಯಾಪ್ ಮಾಡಿರ್ತೀನಿ, ಕಂಟಿನ್ಯೂ ಮಾಡಿರಲ್ಲ. ಈಗ ಒಂದು ಅಭ್ಯಾಸ ಮುಗಿದಾದ್ಮೇಲೆ ಒಂದು ಹತ್ತು ನಿಮಿಷ ಅಥವಾ ಭಾಳ ತೊಗೊಳ್ಳಲ್ಲ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದ ಒಳಗೇ ಸ್ವಲ್ಪ ಏನಾದರೂ ಎಡಿಟಿಂಗ್ ಆಗಿರ್ಬೋದು, ಏನಾದರೂ ನಮ್ಮ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ ಏನಾದರೂ ಬಂದಿರ್ತದೆ ಅಂತ ಮೊಬೈಲ್ನೊಳಗೆ ನೋಡ್ತಿರ್ತೀನಿ. ಇಲ್ಲ ಎಡಿಟಿಂಗ್ಗೆ ಸಂಬಂಧಪಟ್ಟಂತೆ ನಾನು ಕೆಲಸವನ್ನು ಮಾಡ್ತಿರ್ತೀನಿ. ಅದೇ ನನ್ನ ರೆಸ್ಟ್. ಕೆಲವೊಂದಿಷ್ಟು ಜನ ಕಮೆಂಟ್ಸ್ಗಳಲ್ಲಿ ನೀವು ಟಿ ವಿ ನೋಡಲ್ಲೇನಂತಂದರು. ನಿಜ ಹೇಳ್ತೀನಿ, ನಾ ಟಿ ವಿ ನೋಡೋಂಗಿಲ್ಲ. ನೋಡಿದ್ರೂ ಕೂಡ ನಾನು ಊಟ ಮಾಡ್ಬೇಕಾದ್ರೆ ಏನು ನೋಡ್ತೀನಲ್ಲ ಅದೇ ಖರೆ. ಅದು ನಾನೇ ರಿಮೋಟ್ ಹಿಡಿದು ಹಚ್ಚೋದಂತೂ ದೂರ ಉಳೀತು. ಯಾವುದು ಟಿ ವ್ಯಾಗ ಹಚ್ಚಿರ್ತಾರಲ್ಲ ಅದನ್ನೇ ನೋಡಿ ಊಟ ಮಾಡ್ತಿರ್ತೀನಿ. ಬಟ್ ಟಿ ವಿ ಹಚ್ಚಿರಲಿಲ್ಲ ಅಂತಂದ್ರೆ ನಾನು ಹಚ್ಕೊಂಡು ಯಾವ್ದಾರ ಒಂದು ಫಿಲಮ್, ಹಳೆ ಫಿಲಮ್, ಉದಯ ಟಿ ವಿ ಅದು ಇರ್ತದಲ್ಲ, ಅದು ಹಳೆ ಫಿಲಮ್ ಅಷ್ಟೇ, ಹೊಸ ಫಿಲಮ್ ಅಂತೂ ನೋಡೋಂಗಿಲ್ಲ. ಟಿ ವಿ ನೋಡ್ತೀರಾ ಅನ್ನೋರಿಗೆ ಉತ್ತರ ಸಿಕ್ತು ಅಂತ ಅಂದ್ಕೊಂಡಿನಿ. ಭಾಳಷ್ಟು ದಿವಸ ಆಯಿತು ಅವ್ರು ಕಮೆಂಟ್ ಮಾಡಿ, ಬಟ್ ಉತ್ತರ ಮಾಡೋಕ್ಕಾಗಿರಲಿಲ್ಲ ನನಗೆ. ಈಗ ನಾನು ಜಿ ಕೆಗೆ ಸಂಬಂಧಪಟ್ಟಂಗೆ ಸ್ಪರ್ಧಾ ವಿಜೇತ ಮ್ಯಾಗ್ಝಿನನ್ನು ಓದ್ಕೊಳ್ಳಾಕ್ತೀನಿ. ಬಹಳಷ್ಟು ಇಂಪಾರ್ಟೆಂಟ್ ಆದಂತಹ ವಿಷಯಗಳು ಮ್ಯಾಮ್ ಅವ್ರು ಏನು ಡಿಸ್ಕಸ್ ಮಾಡಾರಲ್ಲ ಜೌಗು ಪ್ರದೇಶದ ಬಗ್ಗೆ ಈ ಬುಕ್ನಲ್ಲೈತಿ. ಅವರು ಎಲ್ಲ ಜೌಗು ಪ್ರದೇಶಗಳ ಬಗ್ಗೆ ಹೇಳ್ಕೊಟ್ಟಾರ. ಬಟ್ ಇಲ್ಲಿ ಈಗ ರೀಸೆಂಟಾಗಿ ಎರಡು ಏನು ಆ್ಯಡ್ ಆಗ್ಯಾವಲ್ಲ, ರಾಜಸ್ಥಾನದ ಎರಡು ಪ್ರದೇಶಗಳನ್ನು ಆ್ಯಡ್ ಮಾಡ್ಕೊಂಡಾರ. ಅವುಗಳು ಅವುಗಳ ಬಗ್ಗೆ ಅಷ್ಟೇ ಐತಿ, ಹೆಚ್ಚಿನ ವಿವರಣೆ ಇಲ್ಲ. ಅಂದ್ರೆ ಅಪ್ಡೇಟ್ ಏನೈತೆ ಅಷ್ಟನ್ನೇ ಕೊಟ್ಟಾರ ಸ್ಪರ್ಧಾ ವಿಜೇತದೊಳಗೆ, ಎಲ್ಲವನ್ನು ಕೊಟ್ಟಿಲ್ಲ. ಬಟ್ ಮ್ಯಾಮ್ ಅವ್ರ ವಿಡಿಯೋದಲ್ಲಿ ಪೂರ್ತಿಯಾಗಿ ನಾವು ಜೌಗು ಪ್ರದೇಶಗಳಿಗೆ ಗಳ ಬಗ್ಗೆ ಪೂರ್ತಿಯಾಗಿ ನಾವು ತಿಳ್ಕೊಬೋದು ಅದ್ರೊಳಗೆ. ಈ ರೀತಿಯಾಗಿ ನಾನು ಡೈಲಿ ನನ್ನ ಸ್ಟಡಿ ರೊಟೀನನ್ನು ಇಟ್ಕೊಂಡಿರ್ತೀನಿ. ಸ್ವಲ್ಪ ಅಭ್ಯಾಸ ಮಾಡೋದೇ ಇವತ್ತು ಅಭ್ಯಾಸ ಪೂರ್ತಿಯಾಗಿ ಮುಗಿಸೋದೇ ಲೇಟ್ ಆಯಿತು. ಲೇಟ್ ನೈಟಲ್ಲಿ ಹನ್ನೆರಡು ಹನ್ನೆರಡೂವರೆ ಹನ್ನೊಂದುವರೆಯಿಂದ ಹನ್ನೆರಡುವರೆ ತನಕ ನಾನು ಮ್ಯಾಗ್ಝಿನ್ ಓದಿದೆ. ಅದಕ್ಕಿಂತ ಹೆಚ್ಚು ನನಗೆ ಅಭ್ಯಾಸ ಮಾಡೋಕ್ಕಾಗಲಿಲ್ಲ ಇವತ್ತು, ಲಾಸ್ಟ್ ಅಷ್ಟಕ್ಕೆ ಮುಗಿಸ್ಕೊಂಡೆ. ಈ ರೀತಿಯಾಗಿ ಅಭ್ಯಾಸದ ರೊಟೀನ್ ಇತ್ತು. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಆ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಹೊಸ ವಿಡಿಯೋಸ್ಗಳನ್ನು ನೋಡೋದಕ್ಕೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊರಿ, ನನಗೂ ಕೂಡ ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಧನ್ಯವಾದಗಳು.